ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಮೈಸೂರು ಲೋಕಾಯುಕ್ತ ಮುಡಾ ಹಗರಣವನ್ನು ಕೈಗೆತ್ತಿಕೊಂಡು ತನಿಖೆ ನಡೆಸಿ 3 ತಿಂಗಳ ಒಳಗಾಗಿ ರಿಪೋರ್ಟ್ ಅನ್ನು ಕೊಡಬೇಕು ಅಂತ ಹೇಳಿದೆ. ಈ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಸಂಕಷ್ಟವಂತೂ ಎದುರಾಗಿದೆ. ಮೈಸೂರು ಲೋಕಾಯುಕ್ತ ಕಚೇರಿಗೆ ಕೈ ನಾಯಕರು ದೌಡಾಯಿಸಿದ್ದಾರೆ. KPCC ವಕ್ತಾರರು ಮುಡಾ ಮಾಜಿ ಅಧ್ಯಕ್ಷ H.V. Rajiv ಆಗಮಿಸಿದ್ದಾರೆ. ದಾಖಲೆ ಸಹಿತ ಎಸ್ಪಿ ಕಚೇರಿಗೆ ಆಗಮಿಸಿದ್ದಾರೆ ಕೈ ಮುಖಂಡರು. ಯಾವುದಾ ದಾಖಲೆ, ಯಾವ ಕಾರಣಕ್ಕೆ ಬಂದಿದ್ದಾರೆ, ತನಿಖಾ ಹಂತದಲ್ಲಿದ್ದಾಗ ಹೀಗೆ ಬರಬಹುದಾ, ಇದೆಲ್ಲವೂ ಕೂಡ ಒಂದಷ್ಟು ಪ್ರಶ್ನೆಗಳು. ಮತ್ತು ಬಂದಿರುವಂತಹ ಸಂದರ್ಭದಲ್ಲಿ ತಂದಿರುವ ಡಾಕ್ಯುಮೆಂಟ್ಸ್ ಏನು ಬಹಳ ಮುಖ್ಯ ಆಗುತ್ತೆ. ಲಕ್ಷ್ಮಣ್ ಹಾಗೆಯೇ ಮುಡಾ ಮಾಜಿ ಅಧ್ಯಕ್ಷ H.V. Rajiv ಆಗಮಿಸಿದ್ದಾರೆ. ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈಗಾಗಲೇ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಒಂದು ಆದೇಶ ಕೂಡ ಹೊರಗೆ ಬಂದಿದೆ. ಮೈಸೂರು ಲೋಕಾಯುಕ್ತ ಈ ಪ್ರಕರಣವನ್ನು ಕೈಗೆತ್ತಿಕೊಂಡು 3 ತಿಂಗಳ ಒಳಗಾಗಿ ವರದಿಯನ್ನು ಸಿದ್ಧಪಡಿಸಬೇಕು ಅಂತ, ಅಂದರೆ ತನಿಖೆಯನ್ನು ಶೀಘ್ರಗತಿಯಲ್ಲಿ ಮಾಡಬೇಕು ಅನ್ನುವಂತಹ ಆದೇಶ. ಇದರ ನಡುವೆ KPCC ವಕ್ತಾರ ಹಾಗೆಯೇ ಮುಡಾ ಮಾಜಿ ಅಧ್ಯಕ್ಷ H.V. Rajiv Mysuru Lokayukta ಕಚೇರಿಗೆ ಆಗಮಿಸಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸುರೇಶ್ ನೀಡ್ತಾರೆ. ಸುರೇಶ್, ಮೈಸೂರು ಲೋಕಾಯುಕ್ತ ಕಚೇರಿಗೆ KPCC ವಕ್ತಾರರು ಲಕ್ಷ್ಮಣ್ ಅವರು ಹಾಗೇನೆ ಮಾಜಿ ಮುಡಾ ಅಧ್ಯಕ್ಷ H.V. Rajiv ಬಂದಿದ್ದಾರೆ. ಯಾವ ಕಾರಣಕ್ಕೆ ಬಂದಿದ್ದಾರೆ, ಏನದು ಡಾಕ್ಯುಮೆಂಟ್ಸ್, ಏನಾದರೂ ಮಾಧ್ಯಮದೊಂದಿಗೆ ಮಾತಾಡಿದ್ರೆ ಹೇಗೆ?
ದಿವ್ಯ, ಪ್ರಮುಖವಾಗಿ ಸಿಎಂ ಅವರ ವಿರುದ್ಧ ಇವತ್ತು FIR ಏನ್ ದಾಖಲಾಗಬೇಕು ಅಂತ ಕೋರ್ಟ್ ಒಂದು ಸೂಚನೆ ಕೊಟ್ಟಿದೆ. ಸೊ ಅದರ ಅನ್ವಯ ಏನೇನ್ ದಾಖಲಾತಿಗಳಿದೆ ಎಲ್ಲವನ್ನು ಕೂಡ ತೆಗೆದುಕೊಂಡು ಈ ರೀತಿಯಾಗಿ ಆಗಿಲ್ಲ ಅನ್ನೋ ರೀತಿಯಲ್ಲಿ ಮತ್ತೊಂದು ಬಾರಿ ಮನವರಿಕೆ ಮಾಡಿಕೊಡೋದಕ್ಕೆ ಈಗಾಗಲೇ ಕಾಂಗ್ರೆಸ್ ಮುಖಂಡರ ಒಂದು ನಿಯೋಗ ಲೋಕಾಯುಕ್ತರ ಕಚೇರಿಗೆ ಭೇಟಿಯನ್ನ ಕೊಟ್ಟಿರುವಂತದ್ದು. ಆದ್ರೆ ಕೋರ್ಟ್ನ ಆದೇಶದ ಅನ್ವಯ ಲೋಕಾಯುಕ್ತದಲ್ಲಿ ಪ್ರಮುಖವಾಗಿ FIR ಆಗ್ಲೇಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಆದ್ರೆ ಇವತ್ತು ಇದೇ ನಾಯಕರು ಇವಾಗಲೇ ಸ್ವತಃ ಮಾಜಿ ಮೂಡದ ಅಧ್ಯಕ್ಷರಾಗಿರುವಂತಹ H.V. Rajiv ಅವರಾಗಿರ್ಬೋದು, ಜೊತೆಗೆ ಕಾಂಗ್ರೆಸ್ನ ವಕ್ತಾರರಾಗಿರುವಂತಹ ಲಕ್ಷ್ಮಣ್ ಆಗಿರ್ಬೋದು, ಇವರು ಕೂಡ ಒಂದು ನಿಯೋಗ, ಇವರ ಇಬ್ಬರ ಭೇಟಿಯ ಒಂದು ನಿಯೋಗ ಈಗಾಗಲೇ ಮೈಸೂರು ಲೋಕಾಯುಕ್ತ ಕಚೇರಿಗೆ ಭೇಟಿಯನ್ನ ಕೊಟ್ಟಿದೆ. ಜೊತೆಗೆ ಅವ್ರಿಗೆ ಯಾವ ಯಾವ ಸೆಕ್ಷನ್ ಅಂದ್ರೆ ಯಾವ ರೀತಿಯಾಗಿ FIR ಆಗ್ತದೆ ಎಲ್ಲ ಮಾಹಿತಿಯನ್ನು ಕೂಡ ಕಲೆ ಹಾಕುವಂತ ಕೆಲಸಗಳನ್ನು ಕೂಡ ಈಗಾಗಲೇ ಮಾಡ್ತಿರುವಂತದ್ದು. ಒಂದು ಹಂತದಲ್ಲಿ ಈ ಇಡೀ ಮೂಡದ ಒಂದು ಪ್ರಕರಣ ಏನಿದೆ, ಈ ಸಂಪೂರ್ಣವಾದಂತ ಒಂದು ಪ್ರಕರಣದಲ್ಲಿ ಕೇವಲ ಸಿಎಂ ಅವರು ಮಾತ್ರ ಅಲ್ಲ, ಇಡೀ ಬೇರೆ ಬೇರೆ ರೀತಿಯಾದಂತಹ ಬಿಜೆಪಿ ನಾಯಕರದ್ದು ಕೂಡ ಇದೆ ಅನ್ನೋ ರೀತಿಯಲ್ಲಿ ಈಗಾಗಲೇ ಲಕ್ಷ್ಮಣ್ ಅವರು ಕೂಡ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಅದರ ಅನ್ವಯ ಯಾವ ರೀತಿಯಾಗಿ ದಾಖಲಾಗುತ್ತೆ ಕೇಸ್ ಅನ್ನೋದು ಕೂಡ ಮಾಹಿತಿಯನ್ನ ಪಡ್ಕೋತಾ ಇದ್ದಾರೆ. ಜೊತೆಗೆ ಇದರ ಜೊತೆಗೆ ಕೇಸ್ ದಾಖಲಾದ ನಂತರದಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬಹುದು ಅನ್ನೋದಕ್ಕೆ ಸಲಹೆಯನ್ನು ಕೂಡ ಕೊಡೋದಕ್ಕೆ ಈಗಾಗಲೇ ಸಿಎಂ ಅವ್ರಿಗೆ ಅಂದ್ರೆ ಒಂದು ರೀತಿಯಲ್ಲಿ ಈ ರೀತಿಯಾಗಿ ಪ್ರಕರಣ ದಾಖಲಾಗಿದೆ, ಇದು ಮುಂದಿನ ಹಂತಗಳಲ್ಲಿ ಈ ರೀತಿಯಾಗಿ ನಾವು ಫೇಸ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಮಾಹಿತಿ ಕಲೆಯನ್ನು ಕೂಡ ಆಗ್ತಿರುವಂತದ್ದು. ಆದ್ರೆ ಇದರ ಜೊತೆಗೇನೆ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಈಗಷ್ಟೇ ಲೋಕಾಯುಕ್ತ ಕಚೇರಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಕೇವಲ ಸಿಎಂ ಮಾತ್ರ ಅಲ್ಲ, ಇನ್ನಿತರರ ಮೇಲೂ ಕೂಡ, ಅಂದ್ರೆ ಅವರ ಪತ್ನಿ ಬಾಮೈದ ಸೇರಿದಂತೆ ಇನ್ನಿತರರ ಮೇಲೂ ಕೂಡ ದೂರು ದಾಖಲಾಗಬೇಕು ಅಂತೇಳಿ ಆ ಒಂದು ಅರ್ಜಿಯನ್ನು ಕೂಡ ತೆಗೆದುಕೊಂಡು ಈಗಾಗಲೇ ಲೋಕಾಯುಕ್ತ ಕಚೇರಿಗೆ ಬಂದಿರುವಂತದ್ದು. ಸೊ ಹಾಗಾಗಿ ಇನ್ನಷ್ಟೇ ಮಾಹಿತಿಗಳು ಕೂಡ ಲಭ್ಯ ಆಗ್ಬೇಕಾಗಿದೆ. ಯಾವ ಯಾವ ಒಂದು ಸೆಕ್ಷನ್ ಅಡಿಯಲ್ಲಿ ಈ ಒಂದು ಪ್ರಕರಣಗಳು ಕೂಡ ದಾಖಲಾಗತ್ತೆ ಅಂದ್ರೆ ಒಂದು ರೀತಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಈಗಾಗಲೇ ಅನುಮತಿ ಕೊಟ್ಟಿರೋದ್ರಿಂದ ಕೋರ್ಟ್ ಮತ್ತೊಂದು ಕಡೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೂಡ ಹೇಳಿದೆ, ಇಲ್ಲ ಇದು ಎಫ್ಐಆರ್ ಆಗ್ಲೇಬೇಕು ಅನ್ನೋ ರೀತಿಯಲ್ಲಿ. ಹಾಗಾಗಿ ಎಫ್ಐಆರ್ ದಾಖಲಾದ ನಂತರದಲ್ಲಿ ತನಿಖೆ ಯಾವ ರೀತಿಯಾಗಿ ಆಗತ್ತೆ ಅನ್ನೋದು ಕೂಡ ಇಲ್ಲಿ ಒಂದು ರೀತಿಯಲ್ಲಿ ಸೂಕ್ಷ್ಮವಾಗಿರುವಂತದ್ದು. ಮತ್ತೊಂದು ಕಡೆ ಸ್ವತಃ ಸ್ನೇಹಮಯಿ ಕೃಷ್ಣ ಅವರಿಗೆ ಹೇಳ್ತಿರೋ ಪ್ರಕಾರವಾಗಿ ಇದು ಕೇವಲ ಲೋಕಾಯುಕ್ತದಿಂದ ಮಾತ್ರ ಆಗೋದಲ್ಲ, ಸಿಬಿಐ ತನಿಖೆಗೆ ಕೊಡ್ಬೇಕು ಅಂತ. ಯಾಕೆ ಅಂತಂದ್ರೆ ಲೋಕಾಯುಕ್ತ ಈಗಾಗಲೇ ಸಿಎಂ ಅವರ ಅಂಡರ್ ಅಲ್ಲೇ ಬರುವಂತದ್ದು. ಹಾಗಾಗಿ ಅವರ ಅಂಡರ್ ಅಲ್ಲಿರುವಂತದ್ದು ಬಿ ರಿಪೋರ್ಟ್ ಹಾಕುವಂತ ಸಾಧ್ಯತೆಗಳು ತುಂಬಾ ಇದೆ. ಜೊತೆಗೆ ಲೋಕಾಯುಕ್ತದವ್ರಿಗೂ ಕೂಡ ಸಾಕಷ್ಟು ಬಾರಿ ಪ್ರಕರಣಗಳಲ್ಲಿ ಹಿನ್ನಡೆ ಆಗಿದೆ. ಅವ್ರು ಯಾವುದೇ ರೀತಿಯಾಗಿ ಕೆಲಸ ಮಾಡಿಲ್ಲ ಅಂತೇಳಿ ಕೋರ್ಟ್ ಕೂಡ ಅವರಿಗೆ ಚೀಮಾರಿ ಹಾಕಿದೆ ಅನ್ನೋ ಮಾತುಗಳನ್ನು ಕೂಡ ಸ್ವತಃ ಇಲ್ಲಿ ಸ್ನೇಹಮಯಿ ಕೃಷ್ಣ ಅವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಹಂತಗಳಲ್ಲಿ ಈ ಒಂದು ಪ್ರಕರಣ ಇಲ್ಲಿ ದೂರು ಆದ ನಂತರದಲ್ಲಿ ಇದರ ದೂರಿನ ಅನ್ವಯ ಆಧಾರದ ಮೇಲೆ ಮತ್ತೊಂದು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಸಿಬಿಐಗೆ ಪ್ರಕರಣ ವಹಿಸಿ ಅಂತೇಳಿ ಇದೇ ಕೋರ್ಟ್ಗೆ ಹೇಳುವಂತ ಒಂದು ಸಾಧ್ಯತೆಗಳು ಕೂಡ, ಅರ್ಜಿ ಹಾಕುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಹಾಗಾಗಿ ಸಿಎಂ ಅವರಿಗೆ ಮತ್ತಷ್ಟು ಸಂಕಷ್ಟ ತಂದೊಡ್ಡುವಂತ ಕೆಲಸ ಮೂಡಾದ ಒಂದು ಸೈಟ್ಗಳಿಂದ ಆಗುವಂತಹ ಲಕ್ಷಣಗಳು ಜಾಸ್ತಿ ಆಗಿರುವಂತದ್ದು. ದಿವ್ಯಾ.
ಸುರೇಶ್, ಈಗ ಲಕ್ಷ್ಮಣ್ ಅವರ ಕೈಯಲ್ಲಿರುವಂಥ ಡಾಕ್ಯುಮೆಂಟ್ಸು ಸಿದ್ದರಾಮಯ್ಯನವರ ಪಾತ್ರ ಈ ಮುಡಾ ಹಗರಣದಲ್ಲಿ ಇಲ್ಲ ಅಂತ ಹೇಳುವಂಥದ್ದು, ಅಥವಾ ಈ ಹಗರಣದ ತನಿಖೆಯನ್ನ ಮಾಡ್ತಾ ಹೋದ್ರೆ ಇನ್ನೊಂದಷ್ಟು ಜನರದ್ದು ಬಂಡವಾಳ ಗೊತ್ತಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸಾ?
ಅಂದ್ರೆ ಪ್ರಮುಖವಾಗಿ ಸಿಎಂ ಅವರು ಆ ಸೈಟ್ಗಳು ಯಾವ ರೀತಿಯಾಗಿ ಬಂದಿದೆ ಅನ್ನೋದು ಒಂದು ದಾಖಲೆಗಳಾದ್ರೆ, ಜೊತೆಗೆ ಬಿಜೆಪಿ ನಾಯಕರ ಸೈಟ್ ಹಗರಣವೂ ಕೂಡ ಇದರಲ್ಲಿ ಪ್ರಮುಖವಾಗಿದೆ, ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ದಾಖಲೆಗಳನ್ನು ಕೂಡ ಲಕ್ಷ್ಮಣ್ ಅವರು ತೆಗೆದುಕೊಂಡು ಬಂದಿದ್ದಾರೆ. ಆದ್ರೆ ಏಕಾಏಕಿ ಬಂದು ನಾನು ನೀವು ದೂರ್ ದಾಖಲೆ ಅಂದ್ರೆ ಎಫ್ಐಆರ್ ಮಾಡ್ಲಿಕ್ಕೆ ಆಗೋದಿಲ್ಲ ಲೋಕಾಯುಕ್ತದಲ್ಲಿ. ಅವರು ಅರ್ಜಿಯನ್ನ ಸ್ವೀಕೃತಿಯನ್ನ ಮಾಡ್ತಾರೆ, ತದನಂತರ ಸ್ವೀಕೃತಿಯಾದಂತ ಒಂದು ಪ್ರತಿಯನ್ನು ಕೂಡ ಕೊಡ್ತಾರೆ ಅಷ್ಟೇನೆ. ಆದ್ರೆ ಕೋರ್ಟ್ ನಿಂದ ನೇರವಾಗಿ ಎಫ್ಐಆರ್ ದಾಖಲಾಗಬೇಕು ಅನ್ನೋ ಬಂದಿರೋ ಹಿನ್ನೆಲೆಯಲ್ಲಿ ಕೇವಲ ಸಿಎಂ ಅವರ ವಿರುದ್ಧ ಮಾತ್ರ ಈಗ ಆಗುತ್ತೆ. ಆದ್ರೆ ಸ್ನೇಹಮಯಿ ಕೃಷ್ಣ ಅವ್ರು ಈಗ ಬಂದಿರುವಂತಹ ಉದ್ದೇಶ ಏನು ಅಂತಂದ್ರೆ ಕೇವಲ ಸಿಎಂ ಮಾತ್ರ ಅಲ್ಲ, ಇನ್ನಿತರರ ಮೇಲೂ ಕೂಡ ದೂರು ದಾಖಲಾಗಬೇಕು, ಎಫ್ಐಆರ್ ಮಾಡ್ಕೊಳ್ಳಿ, ಅಥವಾ ನಾವು ಕೋರ್ಟ್ ಮುಖಾಂತರನೇ ಹೋಗಿ ಮತ್ತೊಮ್ಮೆ ತರಬೇಕಾಗತ್ತೆ, ಅವಾಗ ನಿಮ್ಗೆ ಮತ್ತೊಮ್ಮೆ ಹಿನ್ನಡೆ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಈಗಲೇ ದಾಖಲಿಸ್ಕೊಳ್ಳಿ, ಯಾಕಂದ್ರೆ ಇಲ್ಲಿ ಸಿಎಂ ಅವರ ಒಂದು ಪಾತ್ರ ಇರೋದ್ರಿಂದ ಯಾರಿಗ್ ಮಾಡಿದ್ದಾರೆ ಈ ಪಾತ್ರ ಎಲ್ಲವೂ ಕೂಡ ಅವರ ಕುಟುಂಬಸ್ಥರಿಗೆ, ಹಾಗಾದ್ರೆ ಅವರ ಕುಟುಂಬಸ್ಥರ ಮೇಲೂ ಕೂಡ ನೀವು ಎಫ್ಐಆರ್ ದಾಖಲಿಸಿ ಅಂತೇಳಿ ಸ್ನೇಹಮಯಿ ಕೃಷ್ಣ ಅವರು ಕೂಡ ಕೇಳೋದಕ್ಕೆ ಬಂದಿರುವಂತದ್ದು. ದಿವ್ಯಾ.
Thank you Suresh ಮಾಹಿತಿಗಾಗಿ.
ರಾಜೀವ್ ಅವರು, ಮಹೇಶ್ ಅವರು ಮೈಸೂರು ಲೋಕಾಯುಕ್ತ SP ಅವ್ರನ್ನ ಭೇಟಿ ಮಾಡೋಣ ಅಂತ ಬಂದ್ವಿ. ಅವ್ರು ಇಲ್ಲ, ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ನಿಮಗೆ ನಾನು ಸಿಗ್ತೀನಿ ಅಂತ ಹೇಳಿದ್ರು. ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿದಾಗ ಉದ್ದೇಶ ಇಷ್ಟೇ, ನಿನ್ನೆ ಬೆಂಗಳೂರಲ್ಲಿ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟ್ ಏನಿದೆ, ಮಾನ್ಯ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಒಂದು ಆದೇಶ ಮಾಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಅನ್ನೋರು ಏನು ದೂರು ಕೊಟ್ಟಿದ್ದರು, 50-50 ಅನುಪಾತದಲ್ಲಿ ಒಂದಷ್ಟು ನ್ಯೂನ್ಯತೆಗಳಾಗಿದ್ದಾವೆ ಸೈಟ್ ಅಲಾಟ್ಮೆಂಟ್ ವಿಚಾರದಲ್ಲಿ, ಅದರಿಂದ ತನಿಖೆ ಮಾಡುವಂಥದ್ದಕ್ಕೆ ಲೋಕಾಯುಕ್ತ ಅವರಿಗೆ ಇಲ್ಲ ಬೇರೆ ತನಿಖೆ ಸಂಸ್ಥೆಗೆ ಆದೇಶ ಮಾಡಬೇಕು ಅನ್ನುವಂಥದ್ದು ಏನು ಅವರ ಕೋರಿಕೆ ಇತ್ತು. ಆ ಕೋರಿಕೆ ಆಧಾರದ ಮೇರೆಗೆ ನಿನ್ನೆ ರೆಪ್ರೆಸೆಂಟೇಟಿವ್ ಕೋರ್ಟ್ ಒಂದು ಆದೇಶ ಮಾಡಿದೆ. ಕೇಸ್ನ ರಿಜಿಸ್ಟರ್ ಮಾಡಿಕೊಂಡು ಅಂಡರ್ 156 ಸಬ್ ಕ್ಲಾಸ್ 3 ಅಡಿನಲ್ಲಿ ಕೇಸು ದಾಖಲಾತಿ ಮಾಡಿಕೊಂಡು ತನಿಖೆ ಮಾಡಿ ನಮಗೆ 3 ತಿಂಗಳೊಳಗಡೆ ಡಿಸೆಂಬರ್ 24ರೊಳಗಡೆ ನಮಗೆ ಸಂಪೂರ್ಣವಾದ ವರದಿಯನ್ನು ಕೊಡಿ ಅಂತ ಸ್ಪಷ್ಟವಾಗಿ ಕೋರ್ಟ್ ಆದೇಶ ಮಾಡಿ ಆದಮೇಲೂ ಕೂಡ JDSನವರು ಮತ್ತು BJPಯವರು, ಭಾಳ ಪ್ರಮುಖವಾಗಿ JDSನವರು ಮಾಧ್ಯಮಗಳಲ್ಲಿ ನಾನು ಗಮನಿಸಿದೆ, ಕೋರ್ಟ್ ಆದೇಶ ಆಗಿದೆ, ಆದೇಶನ ಯಾರೂ ಉಲ್ಲಂಘನೆ ಮಾಡೋಕ್ಕೆ ಬರೋದಿಲ್ಲ. SP ಅವ್ರ ಮೇಲೆ, ಮೈಸೂರು SP ಅವ್ರ ಮೇಲೆ FIR ಮಾಡಿ, FIR ಮಾಡಿ, FIR ಮಾಡಿ ಅಂತ ಬ್ಯಾಚ್ ವೈಸ್ ಬಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.